ಅಂದ್ರೆ ನಿಮ್ಮ ಅಮ್ಮನ ಬಗ್ಗೆ ಹೇಳಿದ್ರಿ. ಸೊ ಅಮ್ಮನ ಪಾತ್ರ ಎಷ್ಟು ದೊಡ್ಡದು ನಿಮ್ಮ ಲೈಫಲ್ಲಿ ನೆನಪು ಮಾಡ್ಕೊಳ್ಳೋದಾದ್ರೆ?
ಅಮ್ಮನ ಪಾತ್ರ ಭಾಳಷ್ಟಿದೆ. ಯಾಕಂತ ಹೇಳಿದರೆ ನಮಗೆ ಯಾವುದೇ ವಿಚಾರ ಬಂದಾಗ ನಮ್ಮ ತಂದೆ ಭಾಳ ಸ್ಟ್ರಿಕ್ಟ್ ಆಗಿದ್ದರು.
ಹ್ಮ್.
ಎಲ್ಲ ಸಂದರ್ಭಕ್ಕೂ ತಾಯಿ ನಮಗೆ ಒಂದು ಹೆಲ್ಪಿಂಗ್ ನೇಚರ್.
ಹೆಲ್ಪಿಂಗ್.
ಅದು ನಮಗೆ ಸ್ಕೂಲಿಗೆ ಹೋಗೋ ಖರ್ಚಿಗೆ ಇರಲಿ, ಇನ್ನೊಂದಕ್ಕೆ ಇರಲಿ, ಅಥವಾ ಎಲ್ಲಿ ಹೋಗಬೇಕಾದ್ರೆ ನಮ್ಮನ್ನು ನೆರೆಕರ ಜೊತೆ ಕಲಿಸುವುದಿರಲಿ, ಎಲ್ಲ ಕೂಡ ತಾಯಿಯ ವಿಚಾರ ಭಾಳಷ್ಟಿದೆ.
ಹ್ಮ್.
ನಾನು ದೊಡ್ಡವನಾದಾಗ ನನ್ನ ಕೋಪದ ಬಗ್ಗೆ ಮಾತ್ರ ಭಾಳ ಹೆದರಿಕೆ ಇತ್ತು.
ಅಮ್ಮಂಗೆ.
ಪ್ರತಿಯೊಂದು ಸಲ ಕೂಡ ಅವರಿಗೊಂದು ಭಯ ಅಂದರೆ ನಾನು ಕೋಪಿಷ್ಠನಾಗಿದ್ದೆ.
ಹ್ಮ್ ಹ್ಮ್ ಹ್ಮ್.
ಪ್ರತಿಯೊಂದು ಕೂಡ ಮುಂದೆ ಹೋಗ್ತಿದ್ದೆ.
ಓಕೆ, ಹೊಡೆದಾಟ ಬಡ್ದಾಟ.
ಯಾವುದೇ ಒಂದು ವಿಚಾರ ಬಂದಾಗ ಕೂಡ ನಾನು ಫ್ರಂಟಲ್ಲಿ ನಾನು ಅಲ್ಲಿ ಇರ್ತಾಯಿದ್ದೆ.
ಓಕೆ,
ಅದಕ್ಕೆ ಯಾವಾಗಲೂ ಕೂಡ ಹೇಳ್ತಿದ್ದೆ ಮನೆಯಿಂದ ಹೋಗುವಾಗ, ಎಲ್ಲಿ ಕೂಡ ಕೋಪ ಬಂದಿದ್ದು ಮಾಡಲಿಕ್ಕೆ ಹೋಗಬೇಡ ಅಂತೇಳಿ. ಅದೊಂದು ಬಹುಶಃ ಅವರು ಇದಾಗಿತ್ತು ಆವಾಗಿತ್ತು.
ಯಾವಾಗಲೂ ಹೇಳೋದು. ಅಂದರೆ ಬಾಲ್ಯ ಅಂತಂದಾಗ ಉಳ್ಳಾಲ ಆ ಭಾಗದಲ್ಲೇ ನಿಮ್ಮ ಅಷ್ಟು ಬಾಲ್ಯ.
ಉಳ್ಳಾಲ, ಮಂಗಳೂರು.
ಮಂಗಳೂರು ಅಂತಂದಾಗ ಫಸ್ಟ್ ಎಂಚೊಳ್ಳಾರ ಅಂತ ಕೇಳಬೇಕು ಅಂತ ಅನ್ಸುತ್ತೆ.
<laughs>
ನಾನು ಅನ್ಕೋತಾ ಇದ್ದೆ ತುಳುವಿಂದ ಶುರು ಮಾಡೋಣ, ಯಾಕಂದ್ರೆ ನಾನು ಆ ಭಾಗದವಳೇ ಆಗಿದ್ದಕ್ಕಾಗಿ.
ಹೌದು
ಸೊ ತುಂಬ ಕಂಫರ್ಟ್ ಝೋನ್ ಆಗತ್ತೆ ಅದು.
ಹೌದು
ಕನ್ನಡ ಅಫ್ಕೋರ್ಸ್ ಮಾತೃಭಾಷೆ ನಮ್ಮದು, ಮತ್ತು ಕರ್ನಾಟಕದ ಭಾಷೆ ಕನ್ನಡ, ನಾವು ಅದಕ್ಕೆ ಗೌರವ ಕೊಡ್ತಾನೆ. ತುಳುವನ್ನು ಕೂಡ ಅಷ್ಟೇ ಗೌರವದಿಂದ ನಾವು ನೋಡ್ತೀವಿ ಆ ಭಾಗದ ಜನ.
ಹೌದು ಹೌದು ಹೌದು
ಸೊ ತುಳು ನಿಮಗೆ ಅಂದರೆ ತುಂಬ ಕಂಫರ್ಟಬಲ್ ಲ್ಯಾಂಗ್ವೇಜ್ ಆಗಿದೆಯಾ ಹೇಗೆ ಅದು?
ಹೌದು.
ಯಾಕೆ ನಿಮ್ಗೆ ಕನ್ನಡದಲ್ಲೂ ಆ ಛಾಯೆ ಬರುತ್ತೆ, ಅದಕ್ಕೆ ಕೇಳಿದೆ.
ತುಳು ಹೌದು. ನನಗಂತಲ್ಲ, ನಮ್ಮ ಪ್ರದೇಶ ಸಾಧಾರಣ ಎಲ್ಲರಿಗೂ ಕೂಡ ಸ್ಟಾರ್ಟಿಂಗ್ ಇಲ್ಲಿಗೆ ಬರುವಾಗ ನಾವ್ಯಾಕಂದರೆ ಬಹುತೇಕ ತುಳುವಲ್ಲೇ ಮಾತಾಡುವವರು ಬಹುತೇಕವಾಗಿ.
ಹ್ಮ್. ಹೌದು ಹೌದು,
ಮನೆಯಲ್ಲಿ ನಾವು ಮಲಯಾಳಂ ಮಾತಾಡ್ತೇವೆ, ಶಾಲೆಯಲ್ಲಿ ಮಾತ್ರ ಕನ್ನಡ ಆ ಒಂದು ಸಬ್ಜೆಕ್ಟ್ ಬಂದಾಗ, ಅಥವಾ ಎಲ್ಲಿಯಾದರೂ ಆಫೀಸಿಗೆ ಹೋದಾಗ ಮಾತ್ರ ಕನ್ನಡ ಅಲ್ಲ, ಅದು ಕೂಡ ಆಫೀಸಲ್ಲಿ ಕೂಡ 90% ತುಳುವೇ ಮಾತಾಡೋದು, ಅಂದರೆ ಅಫಿಷಿಯಲ್ ಲ್ಯಾಂಗ್ವೇಜ್ ಅಲ್ಲದೆ.
ಕನ್ನಡ. ಹ್ಮ್ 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 ಹ್ಮ್. ಅಲ್ಲ.
ಆದ ಕಾರಣ ಈ ಚರ್ಚೆ ಮಾಡುವಾಗ ನಾವು ಈ ಭಾಷೆ ಮತ್ತು ಅಸೆಂಟ್ ಭಾಳಷ್ಟು ಇಲ್ಲಿ ಅವರಿಗೆ ವ್ಯತ್ಯಾಸ
ಓಕೆ. ಹ್ಮ್. ಅದೇ ಗೊತ್ತಾಗತ್ತೆ.
ಕಾಣ್ತದೆ. ಅದು ನಾವಂತಲ್ಲ, ಎವ್ರಿ 60 ಕಿಲೋಮೀಟ್ರಿಗೆ ಅದು ಚೇಂಜ್ ಆಗ್ತದೆ.
ಹ್ಮ್. ಹೌದು ಹೌದು,
ಈಗ ಮಂಗಳೂರು ನೀವು ಉಡುಪಿ ತನಕ, ಉಡುಪಿಯಿಂದ ಆ ಕಡೆ ಹೋದರೆ ಕನ್ನಡ ಬೇರೆ, ತುಳು ಬೇರೆ, ಬೇರೆ ಅಲ್ಲಿಯೂ ಬೇರೆ ಇರ್ತದೆ.
ತುಳು ಕೂಡ ಬೇರೆ. ಹೌದು ಹೌದು. ಈ ಸುಳ್ಯ ಭಾಗ ಬಂದ್ರೆ ಅಲ್ಲೊಂದು ಬೇರೆ, ವಿಟ್ಲ ಸೀಮೆ ಬಂದ್ರೆ ಆ ಕಡೆಗೆ ಒಂದು, ಬಂಟ್ವಾಳ ಕಡೆಗೆ ಇನ್ನೊಂದು.
ಸೊ ಆ ಒಂದು ಪ್ರದೇಶಕ್ಕೆ ಅಂದರೆ ಹಿಂದಿನ ಕಾಲದಲ್ಲಿ ಊರವ್ರು ಏನು ಮಾತಾಡ್ತಿದ್ರ, ಬಾಯಿ ಮಾತಿಂದ ಬಾಯಿ ಮಾತಿಂದ ಬಂದಂಥ ಭಾಷೆ.
ಹೌದು. ಹ್ಮ್. ಓಕೆ.
ಒಟ್ಟಾರೆಯಾಗಿ ನಾವು ಹೇಳ್ದಾದ್ರೆ ನಾವು ಯಾವ ದಕ್ಷಿಣ ಕನ್ನಡ ಜಿಲ್ಲೆಯವರು ಮತ್ತು ಕರಾವಳಿಯವರು, ತುಳುನಾಡಿನವರು ಏನೇ ಭಾಷೆ ಮಾತಾಡೋದು ಕೂಡ ಅದು ಪ್ರೀತಿ ಮತ್ತು ವಿಶ್ವಾಸದ ಭಾಷೆ.
ಹ್ಮ್. ಅಲ್ಲ, ಅದೇ ಇದ್ರ ಬಗ್ಗೆ ಕೇಳಬೇಕಂದ್ರೆ ನಿಮ್ಮ ಕನ್ನಡದ ಬಗ್ಗೆ ಒಂದಷ್ಟು ಟ್ರೋಲ್ ಆಗತ್ತೆ, ಬಹುಶಃ ನಿಮ್ಗೆ ಅದು ಗೊತ್ತಾಗಿರತ್ತೆ.
ಹೌದು
ಅಂದ್ರೆ ಲಾ ಮತ್ತೆ ಳಾ ತುಳುವಿನ ಒಂದು ಇನ್ಫ್ಲೂಯೆನ್ಸ್ ಬರುತ್ತೆ ಅಂತ.
ಅಲ್ಲ, ಹೌದು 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 ಹೌದು.
ಆ ಬಗ್ಗೆ ನಿಮ್ಗೆ ಏನಾದ್ರೂ ಬೇಜಾರು, ಅಸಮಾಧಾನ ಏನಾದ್ರೂ ಆಗಿತ್ತಾ?
ಇಲ್ಲ, ನನಗೆ ಭಾಳ ನಾನು ಸಕಾರಾತ್ಮಕ ಸ್ವೀಕರಿಸಿದ್ದೇನೆ.
ನೀವು ಅದನ್ನ ಹೆಂಗ್ ಸ್ವೀಕರಿಸಿದ್ರಿ ಅಂತ? ಹ್ಮ್.
ಮತ್ತು ನಾವು ಟ್ರಾಲ್ ಮಾಡಿದವರ ಒಂದು ಟ್ಯಾಲೆಂಟನ್ನು ನಾನು ಎಪ್ರಿಷಿಯೇಟ್ ಮಾಡ್ತೇನೆ. <laughs> ಯಾಕೆ ಎಲ್ಲರಿಗೂ ಅದೊಂದು ಇದು ಬರುತ್ತೆ.
ಓಕೆ, ಟ್ಯಾಲೆಂಟ್ ಬರೋದಿಲ್ಲ.
ಇವನ್ ಅವ್ರು ಟ್ರಾಲ್ ಮಾಡೋದು ಕೂಡ ಅದು ಅವರ ಟ್ಯಾಲೆಂಟ್ ಅಲ್ವಾ.
ಹ್ಮ್. ನಿಜ.
ಒಬ್ಬೊಬ್ಬರು they are exposing a talent.
ಹ್ಮ್ ಹ್ಮ್.
ಅವರ ಟ್ಯಾಲೆಂಟ್ ಎಕ್ಸ್ಪೆರಿಮೆಂಟ್ ಮಾಡಲಿಕ್ಕೆ ಸಿಕ್ಕುದು ನಾನು ಕೆಲವೊಮ್ಮೆ ಅವ್ರು ಎಕ್ಸ್ಪೆರಿಮೆಂಟ್ ಮಾಡ್ತಾರೆ, ಅದಕ್ಕೆ ಏನು ಮಾಡಲಿ, ಅವ್ರು ಸಂತೋಷ ಇರಲಿ.
ಹಾ.
ಮತ್ತು ನೋಡಿದವರು ಕೂಡ ಆನಂದಿಸ್ತಾರೆ, ಖುಷಿ ಖುಷಿಯಾಗಿರ್ತಾರೆ. ನಮ್ಮ ಉದ್ದೇಶ ಏನು, ಎಲ್ಲರೂ ಖುಷಿಯಿಂದ ಇರಬೇಕು ಅಲ್ವಾ.
ಹ್ಮ್. ಓಕೆ.
ಸೊ I am happy for.
ಅಲ್ಲ, ಅದು ಭಾಷೆ ಬಗ್ಗೆ ಯಾವತ್ತಾದ್ರೂ ನಿಮ್ಗೆ ಅಂದ್ರೆ ಕನ್ನಡವನ್ನ ಏನಾದರೂ ಬದಲಾವಣೆ ಮಾಡಬೇಕು ಅಂತ ಏನಾರು ಅನ್ಸಿದ್ಯಾ? ಅಥವಾ ನಿಮ್ಮ ನೇಟಿವಿಟಿಗೆ ಏನು ಸೆಟ್ ಆಗುತ್ತೆ, ಆ ಭಾಷೆಯಲ್ಲಿ ನೀವು ಬೆಳೆದು ಬಂದಿರೋದಕ್ಕೆ ಅದಕ್ಕೆ ಸಮರ್ಥನೆ ಇದೆಯಾ, ಏನಿದೆ ಅಂತ?
ಹಾಗೇನಿಲ್ಲ, ನಾನು ಮಾತಾಡುವಂಥ ಭಾಷೆ ಸಂಬಂಧಪಟ್ಟಾಗೆ ನನಗೆ ಜನರಿಗೆ ಅರ್ಥ ಆಗುವಷ್ಟು ಕರೆಕ್ಟ್ ಇದೆ ಅಂತ ನನ್ನ ಭಾವನೆ ಇದೆ ಒಂದು.
ಹ್ಮ್ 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 ಹ್ಮ್
ಎರಡನೇ, ಕೆಲವೊಮ್ಮೆ ಅದನ್ನು ಕೆಲವು ಉಚ್ಚಾರವನ್ನು ನಾನು ಸರಿಪಡಿಸಬೇಕೆಂಬ ನನಗೆ ಆಲೋಚನೆ ಇದೆ. ಕೆಲವು ನಾವು ವೆಲ್ ವಿಶಸ್ ಎಲ್ಲ ನನಗೆ ಫೋನ್ ಮಾಡಿ ಕೆಲವೊಮ್ಮೆ ಟ್ರೈನಿಂಗ್ ಎಲ್ಲ ಕೊಡೋದು ಕೂಡ ಇದೆ.
ಅದೇ ನೀವು ಕವನ ಪದ್ಯ ಎಲ್ಲ ಇತ್ತೀಚೆಗೆ ಸ್ವಲ್ಪ ಜಾಸ್ತಿನೇ ಬರುತ್ತೆ, ಆ ಬಗ್ಗೆ ಅಧ್ಯಯನ ಹೆಚ್ಚಾಗ್ತಿದ್ಯಾ ಹೇಗೆ?
<laughs> ಈಗೆಲ್ಲ ನನಗೆ ಫೋನ್ ಮಾಡಿ ಕೆಲವರು ಈ ಉಚ್ಚಾರ ಬಗ್ಗೆ ಹೀಗೆ ನಾವು ಇದು ಮಾಡಬೇಕು, ಅಥವಾ ನಾವು ಪೇಪರ್ ಓದುವಾಗ ಸೈಲೆಂಟಲ್ಲೆಲ್ಲ ಜೋರಾಗಿ ಪೇಪರ್ ಓದಬೇಕು, ಈ ರೀತಿಯ ಸಲಹೆ ಸೂಚನೆ ಎಲ್ಲ ಕೊಡ್ತಾರೆ.
ಓಕೆ. ಹ್ಮ್
ಸೊ ಅದು ಬದಲಾವಣೆ ಮಾಡಬೇಕಂತ ಇದೆ. ಇದರಲ್ಲಿ ಬದಲಾವಣೆ ಆಗ್ಬೋದು ಮುಂದಿನ ದಿನಗಳಲ್ಲಿ, ಖಂಡಿತವಾಗಿ ಇದೆ.
ಹ್ಮ್ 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 ಅಂದ್ರೆ ಪ್ರಯತ್ನ ಅಂತೂ ಇದೆ ಅಂತ.
ಯಾಕೆ ನಮಗೆ ಒಳ್ಳೆಯದಲ್ವಾ ಬಚ್ಚ ಇದಾದರೆ.
ಹ್ಮ್ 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 ನೀವು ಆವಾಗ ನಿಮ್ಮ ಬಾಲ್ಯದ ದಿನಗಳ ಬಗ್ಗೆ ನೆನಪು ಮಾಡ್ತಾ ಇದ್ವಲ್ಲ, ಆಗ ನಿಮ್ಮ ಜೊತೆಗಿದ್ದ ಸಹಪಾಠಿಗಳು ಇವಾಗ್ಲೂ ಕನೆಕ್ಟೆಡ್ ಇದ್ದಾರಾ?
ಬಹುತೇಕ ತುಂಬ ಜನ ಕನೆಕ್ಟೆಡ್ ಇದ್ದಾರೆ.
ಆ ಸರ್ಕಲ್ ಹಂಗೆ ಉಳಿಸ್ಕೊಂಡಿದ್ದೀರಾ?
ಹೌದು, ಯಾಕಂದರೆ ನಾವು ಪ್ರೈಮರಿ ಸ್ಕೂಲ್ ಇದ್ದಾಗ ನಮ್ಮದು ಟೀಮೇ ಬೇರೆ ಇತ್ತು, ಹೈಸ್ಕೂಲ್ಗೆ ಬಂದ ಒಂದು ಟೀಮೇ ಬೇರೆ, ಕಾಲೇಜ್ನಲ್ಲಿ ಬಂದಾಗ ಟೀಮೇ ಬೇರೆ.
ಹ್ಮ್ ಹ್ಮ್ ಹ್ಮ್
ಕೆಲವರು ಸಣ್ಣದಿಂದಲೂ ಕೂಡ ಇಲ್ಲಿಯ ತನಕ ನಾವು ಈಗಲೂ ಸಿಗ್ತಾರೆ, ಈಗಲೂ ಜೊತೆಲಿ ಸೇರ್ತೇವೆ.
ಒಟ್ಟಿಗಿರೋರು
ಬಾರ್ಲಿ ಅವರೆಲ್ಲ ಸರ್ ನಾನು ರಾತ್ರಿ 1 ಗಂಟೆ 2 ಗಂಟೆಗೆ ಹೋಗಿ ಮಾತಾಡಿಕೊಂಡು ಈಗಲೂ ಕೂಡ ನಾವು ಬರ್ತೇವೆ.
ಈಗಲೂ ಕೂಡ
ಭಾಳ ಕ್ಲೋಸ್ ಫ್ರೆಂಡ್ ಆಗಿದ್ದಾರೆ.
ಏನ್ ಹೇಳ್ತಾರೆ ನಿಮ್ಮ ಈ ಒಂದು ಸಕ್ಸಸ್ ನೋಡಿ?
ಯಾವುದು ಎಲ್ಲ ಅವರೆಲ್ಲ ಭಾಳ ಖುಷಿ ಪಟ್ಟಿರ್ತಾರೆ ಇದರಲ್ಲಿ.
ಹ್ಮ್ ಹ್ಮ್
ಮತ್ತು ನಾನು ಆಗಲೇ ಅವರು ಹೇಳ್ತಾ ಇದ್ದರು ತಮಾಷೆಗೆ, ಈ ರೀತಿ MLA ಆಗಿ ಸ್ಕೂಲಲ್ಲಿ ಕರೆಯುವಾಗ ಇದಕ್ಕೆ MLA ಆಗಿ ಕರೆಯುವುದು, ಇನ್ನೊಂದಾಗಿ ಕರೆಯುವುದು, ಈ ರೀತಿಯ ಸ್ಕೂಲಲ್ಲಿ ಕರಿತಾ ಇದ್ದರು.
ಹ್ಮ್ ಹ್ಮ್ ಹ್ಮ್
ಬಹುತೇಕ ನಾನು ಕಾಲೇಜಿನಲ್ಲಿ ನನ್ನನ್ನು ಕರೆಯುವಾಗಲೆಲ್ಲ ಕಾಂಪ್ರಮೈಸ್ ಖಾದರ್ ಅಂತ ಕರೀತಾ ಇದ್ದದ್ದು.
ಏನದು ಕಾಂಪ್ರಮೈಸ್?
ಕಾಂಪ್ರಮೈಸ್ ಖಾದರ್ ಅಂತ ಇಲ್ಲ, ನನ್ನ ಕೆಲಸ ಕಾಂಪ್ರಮೈಸ್ ಮಾಡೋದು.
ಓಕೆ.
ಅಲ್ಲಿ ಮಕ್ಕಳ ಮಧ್ಯೆ ಗಲಾಟೆ, ಇನ್ನೊಬ್ಬ ಜೂನಿಯರ್ಸ್ ಮತ್ತು ಸೀನಿಯರ್ಸ್ಗೆ ಗಲಾಟೆ.
ಹಾ, ಸೊ ರಾಜಿ ಸಂಧಾನ ಮಾಡ್ತಾನೆ ಇರ್ತಿದ್ರಿ.
ಇಲ್ಲಿ ರಾಜ ನಾನು ಎಲ್ಲ ಬೋದು ಲಾಸ್ಟ್ ನಾನು ರಾಜಸಂಧಾನ ಮಾಡೋದು ಎಲ್ಲನೂ ಕೂಡ.
ಓಕೆ.
ಇದಕ್ಕೆ ಕೆಲವೊಂದು ರ್ಯಾಗಿಂಗ್ ಇಶ್ಯೂಸ್ ಇರ್ತದೆ.
ಓ.
ಇದಕ್ಕೆ ಕೆಲವರು ಸೀನಿಯರ್ಸ್ ತಪ್ಪಿ ಜೂನಿಯರ್ಸ್ ಅಂತ ಏನೋ ಒಂದು ಜೋಶಲ್ಲಿ ರ್ಯಾಗ್ ಮಾಡ್ತಾರೆ.
ಹ್ಮ್
ಅವ್ನು ಮತ್ತೆ ಇಲ್ಲಿ ಪ್ರಿನ್ಸಿಪಾಲ್ ಕಂಪ್ಲೇಂಟ್ ಕೊಡೋದು, ಇಲ್ಲಿ ಕಂಪ್ಲೇಂಟ್ ಕೊಡೋದು, ಮತ್ತು ಇವರು ಬಂದು ನನ್ನ ಹತ್ರ ಹೇಳೋದು ಸೀನಿಯರ್ಸ್, ನಾನು ಕೂತ್ಕೊಂಡು ಇದನ್ನೆಲ್ಲ ಕಾಂಪ್ರಮೈಸ್ ಮಾಡೋದು.
ಹ್ಮ್ ಹ್ಮ್ ಹ್ಮ್
ಈ ರೀತಿ ಒಂದು ಲೇಡಿ
ಅಂದ್ರೆ ನೀವು ಹೇಳ್ತಾ ಇದ್ರೆ ಅನ್ನಿಸ್ತಾ ಇದೆ ಒಂದು ಲೀಡರ್ಶಿಪ್ ಕ್ವಾಲಿಟಿ ಬಹುಶಃ ಆವಾಗ್ಲೇ ನಿಮ್ಗೆ ಗೊತ್ತಿಲ್ಲದೆ ಬೆಳೀತಾ ಇತ್ತು ಅಂತ.
ಆವಾಗಲೇ ಬೆಳೀತಾ ಇತ್ತು ಮತ್ತು ಬೆಳೀತಾ ಇತ್ತು.
ಬಹುಶಃ ತಂದೆಯವರ ಇನ್ಫ್ಲೂಯೆನ್ಸ್ ಇರ್ಬೋದಾ ಇದಕ್ಕೆ?
ಅದು ಖಂಡಿತವಾಗಿದೆ, ಒಂದು ಅಂಶ ಖಂಡಿತವಾಗಿ ಇವತ್ತಿದೆ ನಾಯಕತ್ವ.
ಹ್ಮ್ ಹ್ಮ್
ಮತ್ತು ನನಗೆ ಅದು ಬಹುಶಃ ಸಣ್ಣದಿಂದಲೇ ಬಂದಿದೆ, ರಕ್ತದಲ್ಲೇ ಬಂದು ಬಿಟ್ಟಿದೆ.
ರಕ್ತಗತವಾಗಿ ಬಂದಿದೆ ಅಂತ ಅನ್ಸುತ್ತೆ.
ನನಗೇನು ಆಲೋಚನೆ ಇತ್ತಂತ ಹೇಳಿದರೆ, ಸಣ್ಣದಿರುವಾಗ ಅಧಿಕಾರ ಇರಲಿ ಅಧಿಕಾರ ಇಲ್ಲದಿರಲಿ, ನಾನು ಉಳ್ಳಾಲ ಕ್ಷೇತ್ರದವರಿಗೆ ಏನಾದರೂ ಸೇವೆ ಮಾಡ್ತಾನೆ ಇರಬೇಕು. ಯಾಕೆ ಅವರು ನಮ್ಮ ತಂದೆಯವರಿಗೆ ರಾಜ್ಯ ಮತ್ತು ರಾಷ್ಟ್ರ ಗುರುತಿಸಿಕೊಳ್ಳುವಂತಹ ಒಂದು ಅವಕಾಶ ಮಾಡಿಕೊಟ್ಟಿರ್ತಾರೆ.
ಹ್ಮ್ ಹ್ಮ್.
ಸೊ ಅಧಿಕಾರ ಇಲ್ಲದಿದ್ದರೂ ಕೂಡ ಅಲ್ಲಿಯ ಸೇವೆ ಮಾಡಬೇಕಂತೇಳಿ ಮನಸ್ಸು ನನಗೆ ಆವಾಗಲಿಗೆ ಮನಸ್ಸಿನಲ್ಲಿತ್ತು.